ಇನ್ನು ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಅಂತ ಹೆಸರಿಕೆ ಹೇಳ್ತಾರೆ ದಾರಿ ತಪ್ಪಿದು ಯಾರು ಅವರ ಮನೆ ಮಗನೇ ದಾರಿ ತಪ್ಪಿದ್ದಾನೆ ಅಂತ ಹೆಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದರು ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದರು ಈ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಜಕ್ಕೂ ಈಗ ದಾರಿ ತಪ್ಪಿರೋರು ಯಾರು ಅವರ ಮನೆ ಮಗನೇ ದಾರಿ ತಪ್ಪಿದ್ದಾರೆ ಅಂತ ಹೆಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ ಎಷ್ಟು ಮಾಂಗಲ್ಯ ಕಿತ್ತಿದ್ದಾರೆ ಅಂತ ಮೋದಿ ಹೇಳ್ತಾರೆ ಈ ಬಗ್ಗೆ ಪ್ರಧಾನಿ ಮೋದಿ ಅವರು ಈಗ ಉತ್ತರ ಕೊಡಬೇಕಾಗತ್ತೆ ಅಂತ ಈಗ ಕೃಷ್ಣ ವಾಗ್ದಾಳಿ ನಡೆಸಿದ್ದಾರೆ ಪ್ರಜ್ವಲ್ ರೇವಣ್ಣ ಎಷ್ಟು ಮಹಿಳೆಯರ ತಾಳಿಯನ್ನ ಕಿತ್ತಿದ್ದಾರೆ ಎಷ್ಟು ಜನರ ತಾಳಿ ಕೆಸ್ತಿದ್ದಾರೆ ಅಂತ ಮೋದಿ ಅವ್ರೀಗ ಲೆಕ್ಕ ಕೊಡಬೇಕು ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರು ಮೋದಿ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ರು ಸಚಿವ ಕೃಷ್ಣ ಬೈರೇಗೌಡ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಮಾನ್ಯ ಕುಮಾರಸ್ವಾಮಿ ಅವರೇ ಈಗ ಹೇಳಿ ಯಾರು ದಾರಿ ತಪ್ಪಿರೋರು ನಿಮ್ ಮನೆ ಮಗನ ದಾರಿ ತಪ್ಪಿರೋದು ಈ ಕರ್ನಾಟಕದ ಮಹಿಳೆಯರ ದಾರಿ ತಪ್ಪಿರೋದು ಅಮಾಯಕ ಮಹಿಳೆಯರನ್ನು ಈ ಥರ ನೀವು ಎಕ್ಸ್ಪ್ಲಾಯ್ಟೇಷನ್ ಮಾಡಿದ್ದೀರಲ್ಲ ಅವರ ಅಮಾಯಕತನವನ್ನು ಅವರ ಬಡತನವನ್ನು ಅವರ ಕಷ್ಟದ ಪರಿಸ್ಥಿತಿಗಳನ್ನು ಲಾಭ ತಗೊಂಡು ದುರ್ಲಾಭ ತಗೊಂಡು ಇಡೀ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಕರಣ ಮಾಡಿದ್ದೀರಲ್ಲ ಯಾರು ದಾರಿ ತಪ್ಪಿರೋರು ಮಾನ್ಯ ದೇವೇಗೌಡ್ರೆ ಮಾನ್ಯ ಕುಮಾರಸ್ವಾಮಿ ಅವರೇ ಮಾನ್ಯ ರೇವಣ್ಣ ಅವರೇ ಶ್ರೀಮತಿ ಭವಾನಿ ಅವರೇ ಉತ್ತರ ಕೊಡಿ ರಾಜ್ಯಕ್ಕೆ ನೀವು ಇಷ್ಟೆಲ್ಲ ನಿಮ್ಮ ಮನೆಯಲ್ಲಿ ನಡೀತಾ ಇದ್ರು ಏನ್ ಮಾಡ್ತಾ ಇದ್ರಿ ಇಷ್ಟು ದಿನ ಮಹಿಳೆಯರಿಗೆ ಅತ್ಯಾಚಾರ ಆಗ್ತಾ ಇದ್ರು ಕೂಡ ಅತ್ಯಾಚಾರ ಮಾಡ್ತಾ ಇರೋರಿಗೆ ಬೆಂಬಲ ಕೊಟ್ಟು ಈ ಒಂದು ಕ್ರೈಮ್ ನಲ್ಲಿ ನೀವು ಭಾಗಿಯಾಗಿದ್ದೀರಿ ಹೌದಾ ಇಲ್ವ ಇದಕ್ಕೆ ಉತ್ತರ ಕೊಡಿ ರಾಜ್ಯದ ಜನಗಳಿಗೆ ಇವತ್ತು ಇಷ್ಟೊಂದು ದೊಡ್ಡ ಅನ್ಯಾಯ ರಾಜ್ಯದ ಜನಗಳಿಗೆ ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಇದು ಅಕ್ಷಮ್ಯ ಅಪರಾಧ ರಾಜ್ಯದ ಮಹಿಳೆಯರು ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ ಧರ್ಮ ಅಂತ ಮಾತಾಡ್ತಾರೆ ಮಾತೆತ್ತಿದ್ರೆ ಓಟ್ ಬ ಓಟ್ ಬಂದಾಗ ಧರ್ಮದ ಜ್ಞಾಪಕ ಬರುತ್ತೆ ಇವತ್ತು ಇತಿಹಾಸದಲ್ಲಿ ಅತಿ ದೊಡ್ಡ ಅಧರ್ಮದ ಕೆಲಸ ನಡೆದಿದೆ ಅಧರ್ಮದ ಕೆಲಸ ನಡೆದಿದೆ ದ್ರೌಪದಿಗೆ ವಸ್ತ್ರಾಭರಣ ಮಾಡಿದಾಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಸುಮಾರು ಮಹಿಳೆಯರ ವಸ್ತ್ರಾರಣ ಆಗಿದೆ ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ಮಾತಾಡ್ತಕ್ಕಂತ ನೀವು ರಾಮಾಯಣ ಮಹಾಭಾರತವನ್ನ ಓಟಿಗೆ ಬಳಸ್ಕೊಳ್ತಕ್ಕಂಥ ನಿರ್ಲಜ್ಜ ಬಿಜೆಪಿಯವರು ಇವತ್ತು ಇಂತಹ ಲೈಂಗಿಕ ಹಗರಣದ ಕುಟುಂಬದ ಜೊತೆಗೆ ಸಂಸಾರ ನಡೆಸಿ ಒಬ್ಬರಿಗೆ ಒಬ್ರು ಆಲಿಂಗನ ಮಾಡಿಕೊಂಡು ಈ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ ಇದು ಇಡೀ ಬಿಜೆಪಿಗೆ ದಳಕ್ಕೆ ನಾಚಿಕೆ ಗೇಡಿನ ಸಂಗತಿ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಮಾನ್ಯ ಕುಮಾರಸ್ವಾಮಿ ಅವರೇ ಈಗ ಹೇಳಿ ಯಾರು ದಾರಿ ತಪ್ಪಿರೋರು ನಿಮ್ಮ ಮನೆ ಮಗ